ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ನೇರ ಸಂಪರ್ಕಕ್ಕೆ ಬಂದು ನಿಮ್ಮ ಮನಸ್ಸಿನಲ್ಲಿರುವ ಈಗಿರುವ ಒಂದು ಗೊಂದಲಗಳಿಗೆ ಯಾವ ರೀತಿ ಉತ್ತರವನ್ನು ಕೊಡ್ತಾ ಇದ್ದಾರೆ, ಅಂದರೆ ನಿಮಗೆ ಯಾವ ರೀತಿ ಸಮಾಧಾನ ಈ ಸಮಯದಲ್ಲಿ ಬೇಕಾಗಿದೆ, ಹಾಗೆ ಆತ್ಮವಿಶ್ವಾಸದಿಂದ ನೀವು ಮುಂದೆ ಸಾಗಲಿಕ್ಕೆ ಯಾವ ರೀತಿಯ ಒಂದು ಪ್ರೇರಣೆ ಬೇಕು, ಶಿಕ್ಷಣ ಬೇಕು, ಹಾಗೆ ಒಂದು ಮಾರ್ಗದರ್ಶನ ಬೇಕು, ಅದಕ್ಕೆ ಪೂರಕವಾಗಿ ಬಾಬಾ ಇಲ್ಲಿ ನಿಮಗೆ ಈ ರೀಡಿಂಗ್ನ ಮೂಲಕ ಸಹಾಯ ಮಾಡ್ತಾರೆ. ಬಾಬಾರವರಲ್ಲಿ ಒಂದು ದೃಢವಾದ ನಂಬಿಕೆ ಇಟ್ಟು ನೀವು ಈ ರೀಡಿಂಗ್ನ ನೋಡ್ತಾ ಹೋದ ಹಾಗೆ ಅವರು ನಿಮ್ಮನ್ನು ಹೀಲ್ ಮಾಡ್ತಾರೆ. ಅಂದರೆ ನಿಮ್ಮಲ್ಲಿರುವ ಒಂದು ಅನೇಕ ರೀತಿಯ ಗೊಂದಲಗಳನ್ನಾಗಿರ್ಬೋದು, ಸಮಸ್ಯೆಗಳನ್ನಾಗಿರ್ಬೋದು, ಇಲ್ಲ ಅನಾರೋಗ್ಯದ ಸಮಸ್ಯೆಗಳನ್ನಾಗಿರ್ಬೋದು ಹೀಲ್ ಮಾಡ್ತಾರೆ. ಹಾಗೆ ನಿಮಗೆ ಈ ಸಮಯದಲ್ಲಿ ಯಾವುದು ಬೇಕು ಅಂತೇಳಿ ತಿಳ್ಕೊಂಡು ಅದಕ್ಕೆ ತಕ್ಕ ಹಾಗೆ ಕೆಲವು ಗೈಡೆನ್ಸ್ಗಳು ಕೂಡ ನಿಮಗೆ ಇಲ್ಲಿ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೀವು ನೋಡ್ತಾ ಹೋಗ್ತೀರೋ ಅದೇ ರೀತಿ ಕೆಲವು ವಿಚಾರಗಳು ನಿಮಗೆ ಸಂಬಂಧಪಡ್ತವೆ, ಅಂದರೆ ಹತ್ತಿರವಾಗ್ತವೆ, ರೆಸೊನೇಟ್ ಆಗ್ತವೆ. ಹಾಗೆ ಯಾವೆಲ್ಲ ವಿಚಾರಗಳು ನಿಮಗೆ ರೆಸೊನೇಟ್ ಆಗೋದಿಲ್ಲ ಅದು ಬೇರೆಯವರಿಗೆ ರೆಸೊನೇಟ್ ಆಗುತ್ತೆ. ಯಾಕಂದರೆ ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಾನು ವೈಯಕ್ತಿಕ ರೀಡಿಂಗ್ ಮಾಡೋದಿಲ್ಲ, ಹಾಗೆ ಹಣ ತಗೊಂಡು ಕೂಡ ನಾನು ರೀಡಿಂಗ್ ಮಾಡೋದಿಲ್ಲ. ಹಾಗೆ ಈ ಸಮಯದ ಎನರ್ಜಿಯ ಪ್ರಕಾರ ಮೊದಲನೇದಾಗಿ ಬಾಬಾ ನಿಮಗೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗನ್ನು ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ, ಹಾಗೆ ಯಾವ ರೀತಿಯ ಒಂದು ಮಾರ್ಗದರ್ಶನಕ್ಕೆ ನಿಮ್ಮನ್ನು ಒಳಪಡಿಸ್ತಾ ಇದ್ದಾರೆ ಅನ್ನೋದಾದರೆ ಸ್ನೇಹಿತರೆ, ಮೊದಲನೇದಾಗಿ ಜೀವನದಲ್ಲಿ ಖುಷಿಯಾಗಿ ಇರಬೇಕು ಅಂದರೆ ಬೇರೆಯವರ ಬಗ್ಗೆ ನೀವು ಮಾತಾಡಬಾರ್ದು. ಹಾಗೆ ನಿಮ್ಮ ಬಗ್ಗೆ ಯಾರೇ ಏನೇ ಮಾತಾಡಿದರೂ ತಲೆ ಕೆಡಿಸ್ಕೊಳ್ಬಾರ್ದು. ನಿಮ್ಮ ಗುರಿ ಏನು, ನಿಮ್ಮ ಧ್ಯೇಯ ಏನು, ನೀವೇನು ಆಗಬೇಕು ಅಂತ ಇದ್ದೀರಾ, ನಿಮ್ಮ ಕುಟುಂಬದ ಅಭಿವೃದ್ಧಿ ಆಗಿರ್ಬೋದು, ನಿಮ್ಮ ಮಕ್ಕಳ ಅಭಿವೃದ್ಧಿ ಆಗಿರ್ಬೋದು, ಅದರ ಕಡೆ ನಿಮ್ಮ ಗಮನ ಇರಬೇಕು, ದೃಷ್ಟಿಕೋನ ಇರಬೇಕು. ಆಗ ಮಾತ್ರ ನೀವು ಅದರ ಕಡೆ ಎಷ್ಟು ಹೆಚ್ಚು ಫೋಕಸ್ ಮಾಡ್ತಾ ಹೋಗ್ತೀರೋ ಅದು ನಿಮ್ಮ ಕೈವಶವಾಗುತ್ತೆ. ಹಾಗಾಗಿ ಬೇರೆಯವರ ಬಗ್ಗೆ ನೀವು ಮಾತಾಡೋದು ಬೇಡ, ಹಾಗೆ ಅವ್ರು ಏನು ಮಾತಾಡ್ತಾ ಇದ್ದಾರೆ ಅದ್ರ ಬಗ್ಗೆ ನೀವು ಚಿಂತೆ ಮಾಡೋದು ಬೇಡ. ಆ ರೀತಿಯ ವ್ಯಕ್ತಿತ್ವಕ್ಕೆ ನೀವು ಈ ಸಮಯದಲ್ಲಿ ಜಾರ್ತಾ ಇದ್ದೀರಾ. ಇಲ್ಲಿ ಬಾಬಾ ನಿಮಗೆ ಒಂದು ವಿಚಾರವನ್ನು ಹೇಳ್ತಾ ಇದ್ದಾರೆ. ಏನಂದರೆ ಸಮಯ ಮತ್ತು ಸಂಪತ್ತಿನ ಮಧ್ಯೆ ಒಂದು ದೊಡ್ಡ ಅಂತರವಿದೆ. ಅಂದರೆ ನೀವು ಎಷ್ಟು ಸಂಪತ್ತನ್ನು ಖರ್ಚು ಮಾಡ್ತೀರೋ ಅದರ ಲೆಕ್ಕ ನಿಮಗಿರತ್ತೆ. ಅಂದರೆ ಸಂಪತ್ತನ್ನು, ಅಂದರೆ ನಿಮ್ಮ ಹತ್ರ ಇರುವ ಹಣವನ್ನು ನೀವು ಎಷ್ಟೇ ಖರ್ಚು ಮಾಡಿದರೂ ನಿಮಗೆ ನಿಮ್ಮ ಹತ್ರ ಇನ್ನೆಷ್ಟು ಸಮಯ ಉಳಿದಿದೆ ಅನ್ನುವ ರಹಸ್ಯ ಮಾತ್ರ ಗೊತ್ತಿರೋದಿಲ್ಲ ಅಲ್ವಾ? ಹಾಗಾಗಿ ಇಲ್ಲಿ ಏನು ಪಡ್ಕೊಂಡಿದ್ದೀರೋ ಅದೆಲ್ಲವೂ ಒಂದು ಸಮರ್ಪಣಾ ಭಾವದಿಂದ ನಿಮಗೆ ಸಿಕ್ಕಿರುವ ಒಂದು ವರವಾಗಿರುತ್ತೆ. ಅದೇ ರೀತಿ ಈ ಸಮಯದಲ್ಲಿ ನಿಮಗೆ ಕಷ್ಟ, ದುಃಖ, ಸಮಸ್ಯೆಗಳು ಸಿಕ್ಕಿದಾವೆ ಅಂದರೆ ಅವೆಲ್ಲವೂ ನಿಮಗೊಂದು ಅನುಭವವನ್ನು ಕೊಟ್ಟಿದ್ದಾವೆ. ಹಾಗಾಗಿ ಯಾವುದಕ್ಕೂ ಹೆದರೋದು ಬೇಡ, ಎಲ್ಲವೂ ಒಂದು ಪಾಠವಾಗಿ ಸಿಕ್ಕಿದೆ. ಅದಕ್ಕೋಸ್ಕರ ನೀವು ಪರಿತಪಿಸೋದಕ್ಕಿಂತ ಮುಂದೆ ಏನು ಮಾಡಬೇಕು, ಮುಂದೆ ಯಾವ ರೀತಿ ಪರಿವರ್ತನೆ ತಗೊಳ್ಬೇಕು, ಯಾವ ರೀತಿ ಜೀವನದಲ್ಲಿ ಮುಂದೆ ಸಾಗಬೇಕು. ಯಾಕಂದರೆ ಕಷ್ಟ, ದುಃಖ, ಸಮಸ್ಯೆಗಳು ನಮ್ಮ ಕರ್ಮಗಳಿಗೆ ತಕ್ಕ ಹಾಗೆ ನಮ್ಮನ್ನು ಹಿಂಬಾಲಿಸ್ತವೆ. ಕರ್ಮಗಳ ಉದ್ದೇಶದ ಆಧಾರದ ಮೇಲೆಯೇ ನಮಗೆ ಕಷ್ಟ, ದುಃಖ, ಸಮಸ್ಯೆಗಳು ಸಿಗೋದು. ಅದು ಯಾರನ್ನೂ ಬಿಡೋದಿಲ್ಲ, ಶ್ರೀಮಂತರನ್ನೂ ಬಿಡೋದಿಲ್ಲ, ಬಡವರನ್ನೂ ಬಿಡೋದಿಲ್ಲ. ಯಾಕಂದರೆ ಕರ್ಮ ಲಂಚ ತಗೊಳ್ಳೋದಿಲ್ಲ ಯಾರ ಹತ್ರನೂ. ಹಾಗಾಗಿ ಅದು ನ್ಯಾಯವನ್ನು ಮಾಡುತ್ತೆ. ಅದೇ ರೀತಿ ನ್ಯಾಯ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ನಿಮ್ಮ ಕರ್ಮದ ಉದ್ದೇಶಗಳ ಆಧಾರದ ಮೇಲೆ. ಅಂದರೆ ನೀವು ಒಂದು ಸಂಚಿತ ಕ್ರಮದಲ್ಲಿ ಒಂದು ಪುಣ್ಯವನ್ನು ಅರ್ಜಿತ ಮಾಡಿದರ ಅದರ ಪ್ರತಿಯಾಗಿ ಗುರು ಈ ಸಮಯದಲ್ಲಿ ನಿಮಗೆ ಸಿಕ್ಕಿದ್ದಾರೆ. ಒಂದು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಪರಿವರ್ತನೆ ತುಂಬಿಸ್ತಾ ಇದ್ದಾರೆ. ಹಾಗೆ ನಿಮ್ಮ ಬಗ್ಗೆ ನೀವು ನಿಮ್ಮನ್ನು ಅರ್ಥ ಮಾಡಿಕೊಂಡು ಮುಂದೆ ಸಾಗಲಿಕ್ಕೆ ಎಲ್ಲ ರೀತಿಯಲ್ಲೂ ಧೈರ್ಯ, ಆತ್ಮವಿಶ್ವಾಸವನ್ನು ತುಂಬ್ತಾ ಇದ್ದಾರೆ. ಅಂದರೆ ಖಂಡಿತವಾಗಿಯೂ ನಿಮ್ಮ ಜೊತೆ ಯಾವೆಲ್ಲ ರೀತಿಯಲ್ಲಿ ಒಂದು ಅನ್ಯಾಯ ಆಗಿದೆಯೋ ಆ ಅನ್ಯಾಯಕ್ಕೆ ನ್ಯಾಯ ಕೊಡಿಸೇ ತೀರ್ತಾರೆ. ಆ ಕರ್ಮ ನಿಮ್ಮ ಪರವಾಗೂ ಕೆಲಸ ಮಾಡುತ್ತೆ. ಅಂದರೆ ನೀವು ಅಂದ್ಕೊಂಡಿದ್ದೀರಾ ಒಳ್ಳೆಯವರಿಗೆ ಯಾವತ್ತಿದ್ರೂ ಕೆಟ್ಟದೇ ಆಗತ್ತೆ, ಅನ್ಯಾಯ ಮಾಡ್ತಾ ಇರೋರಿಗೆ, ಕೊಲೆ ಮಾಡ್ತಾ ಇರೋರಿಗೆ, ಇಲ್ಲ ಇನ್ಯಾವುದ್ಯಾವುದೋ ರೀತಿಲಿ ಒಂದು ಕೆಟ್ಟ ವ್ಯವಹಾರ ಮಾಡ್ತಾ ಇರೋರಿಗೆ ಒಳ್ಳೇದಾಗ್ತಾ ಇರೋದು, ಅವರೇ ಬೆಳೀತಾ ಇರೋದು ಅಂತೇಳಿ ಈಗ ನಿಮ್ಮ ಕಣ್ಣ ಮುಂದೆ ಆ ಪರಿವರ್ತನೆ ಕಾಣಿಸ್ತಾ ಇರ್ಬೋದು. ಆದರೆ ಒಳಗೆ ಒಂದು ಯೋಜನೆ ನಡೀತಾ ಇದೆ ಅವರಿಗೋಸ್ಕರ, ಅದರ ಸಿದ್ಧತೆ ನೀವು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕಂದರೆ ಅದರ ಸಿದ್ಧತೆಯನ್ನು ಭಗವಂತ ಕರ್ಮ ಅನ್ನೋದು ಮಾಡ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಕೆಲಸ ಏನಿದೆಯಲ್ಲ, ಶ್ರಮ ಪಡೋದಾಗಿರ್ಬೋದು, ಹಾಗೆ ಕಷ್ಟ ಸಮಸ್ಯೆಗಳನ್ನು ಒಳಗೊಂಡೇ ನೀವೊಂದು ಅನುಭವದ ಮೂಲಕ ಜೀವನದಲ್ಲಿ ಮುಂದೆ ಹೋಗ್ತಾ ಇದ್ದೀರಾ, ಪ್ರಾಮಾಣಿಕವಾಗಿ ಬದುಕಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ. ಅಂದರೆ ಸರಳವಾಗಿ ಆದರೂ ಪರವಾಗಿಲ್ಲ, ಒಂದು ಒಳ್ಳೆಯ ಆರೋಗ್ಯ ಬೇಕು, ನೆಮ್ಮದಿ ಬೇಕು. ಅಂದರೆ ರಾತ್ರಿ ಮಲಗಿದಾಗ ಆರಾಮಾಗಿ ನಿದ್ದೆ ಬರಬೇಕು, ಬೆಳಗ್ಗೆ ತಕ್ಷಣ ಎಚ್ಚರ ಆಗಬೇಕು. ಹಾಗೆ ಒಂದು ಒಳ್ಳೆಯ ಆರೋಗ್ಯ ಭರಿತವಾಗಿ ನೀವು ಕೆಲಸ ಶುರು ಮಾಡಬೇಕು. ಯಾವುದೇ ರೀತಿ ದೇಹ ಬಾಧೆಗಳಾಗಿರ್ಬೋದು ಇರಬಾರ್ದು. ಅಂದರೆ ಚಿಂತೆಗಳಿದ್ರೂ ಪರವಾಗಿಲ್ಲ, ದೇಹಕ್ಕೆ ಬಾಧೆ ಇರಬಾರ್ದು. ಆಗ ಏನಾಗುತ್ತೆ ಅಂದರೆ ದೇಹ ಯಾವುದೇ ರೀತಿ ಕೆಲಸ ಮಾಡೋದಿಲ್ಲ, ಅದರಿಂದ ಇನ್ನೂ ಕುಗ್ಬಿಡ್ತೀರ. ಹಾಗಾಗಿ ಇಲ್ಲಿ ಈ ಸಮಯದಲ್ಲಿ ನಿಮ್ಗೆ ಏನು ಸಿಕ್ಕಿದೆಯಲ್ಲ ಅದಕ್ಕೆ ನೀವು ಕೃತಜ್ಞತರಾಗಿರಬೇಕು. ಯಾಕಂದರೆ ಕೆಲವರಿಗೆ ಅದು ಸಿಕ್ಕಿರೋದಿಲ್ಲ. ಅಂದರೆ ನಿಮಗೆ ಸಿಕ್ಕ ಒಂದು ಒಳ್ಳೆಯ ಜೀವನ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಆರಾಮಾಗಿ ಕೈಕಾಲುಗಳಲ್ಲಿ ಶಕ್ತಿಯನ್ನು ಹೊಂದಿ ಓಡಾಡ್ತಾ ಇದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ, ಶ್ರಮಪಟ್ಟೇ ಆಗಿರ್ಬೋದು ಕೆಲಸ ಮಾಡ್ತಾ ಇದ್ದೀರಾ, ಹೋರಾಟ ಮಾಡ್ತಾ ಇದ್ದೀರಾ, ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ, ಮುಂದೆ ಹೋಗ್ತಾ ಇದ್ದೀರಾ, ಪರಿವರ್ತನೆಗಳನ್ನು ತಗೊಳ್ತಾ ಇದ್ದೀರಾ, ಕಷ್ಟಗಳನ್ನು ಬಗೆಹರಿಸ್ಕೊಳ್ಳೋಕೆ ಒದ್ದಾಡ್ತಾ ಇದ್ದೀರಾ, ಸಮಸ್ಯೆಗಳಿಂದ ಹೊರಗೆ ಬರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀರಾ, ಗುರುವಿನ ಆರಾಧನೆ ಮಾಡ್ತಿದ್ದೀರಾ, ಅವರ ಉಪದೇಶಗಳಂತೆ ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವವನ್ನು ಹೊಂದಿ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡುವತ್ತ, ಅಂದರೆ ಒಂದು ಆಧ್ಯಾತ್ಮಿಕ ಪಯಣದತ್ತ ನಿಮ್ಮನ್ನು ವಾಲಿಸ್ಕೊಂಡಿದ್ದೀರಾ ಅಂದರೆ ಖಂಡಿತ ನೀವು ಉತ್ತಮರ ಸ್ಥಾನಕ್ಕೆ ಅಲ್ಲ, ಅತ್ಯುತ್ತಮರ ಸ್ಥಾನಕ್ಕೆ ಸೇರ್ತೀರಾ ಅನ್ನೋ ರೀತಿಲಿ ಇಲ್ಲಿ ಗುರು ಹೇಳ್ತಾ ಇದ್ದಾರೆ. ಅಂದರೆ ಬೇರೆ ಯಾರದ್ದು ನಮಗೇನೂ ಬೇಡ, ಯಾಕಂದರೆ ನಮ್ದು ಆಗಿರೋದು ಏನಿರುತ್ತಲ್ಲ ಅದು ನಮಗೆ ಸಿಕ್ಕೇ ಸಿಗುತ್ತೆ ಅನ್ನುವ ಒಂದು ದೃಢ ವಿಶ್ವಾಸ ನಿಮ್ಮನ್ನು ಈ ಸಮಯದಲ್ಲಿ ಗೆಲ್ಲಿಸ್ತಾ ಇದೆ. ಅಂದರೆ ಆ ಗುರುವೇ ನಿಮ್ಮ ಜೀವನದಲ್ಲಿ ಬಂದು ಒಂದು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ, ಆಶೀರ್ವಾದವನ್ನು ಒಂದು ಆತ್ಮಬಲದ ರೂಪದಲ್ಲಿ ತುಂಬಿಸ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಗೆ ಏನು ಸಿಕ್ಕಿದೆಯೋ ಅದಕ್ಕೆ ನೀವು ಕೃತಜ್ಞತರಾದಾಗ ಆ ಗುರುವಾಗಿರ್ಬೋದು, ಈ ಬ್ರಹ್ಮಾಂಡದ ಶಕ್ತಿಗಳಾಗಿರ್ಬೋದು, ಹಾಗೆ ಭಗವಂತನ ಶಕ್ತಿಗಳಾಗಿರ್ಬೋದು, ನೀವು ಈ ಶಕ್ತಿಯನ್ನು ಯಾವ ಹೆಸರಿನಿಂದ ಕೂಗಿದರೂ ಆ ಶಕ್ತಿಯ ಊರ್ಜೆಗಳು ಸಕಾರಾತ್ಮಕವಾಗಿ ನಿಮ್ಮ ಸುತ್ತ ಪ್ರವಹಿಸ್ತಾ ಇದ್ದಾವೆ. ಅದೇ ರೀತಿಯ ಒಂದು ಪ್ರಭಾಮಂಡಲದಲ್ಲಿ ನೀವೀಗ ಇದ್ದೀರಾ, ಅಂದರೆ ಒಂದು ಸುರಕ್ಷಾ ಚಕ್ರದಲ್ಲಿ ನೀವಿದ್ದೀರಾ. ಹಾಗಾಗಿ ನಿಮ್ಮಲ್ಲಿ ಅನೇಕ ರೀತಿಯ ಪರಿವರ್ತನೆಗಳು ಈ ಸಮಯದಲ್ಲಿ ಕಾಣ್ತಾ ಇದ್ದಾವೆ. ಅಂದರೆ ಕೆಲವೊಂದು ಸಾರಿ ನಿಮಗೆ ಅನಿಸುತ್ತೆ, ಯಾರಿಗಾಗಿ ಈ ಹೋರಾಟ, ಯಾರಿಗಾಗಿ ಈ ಹುಡುಕಾಟ, ಯಾರಿಗೂ ಹೇಳದೇ ಒಂದಿನ ಬರ್ತೀವಿ, ಯಾರಿಗೂ ಹೇಳದೇ ಒಂದಿನ ಹೋಗ್ತೀವಿ. ಹೋರಾಡಬೇಕಂದ್ರೆ ನಮ್ಮ ಜೊತೆ ನಾವು ಹೋರಾಡಬೇಕು. ಹುಡುಕಾಡುವ ಹಾಗಿದ್ರೆ ಕಳೆದುಕೊಂಡಿರುವ ನಮ್ಮ ತನವನ್ನು ನಾವು ಹುಡುಕಬೇಕು ಅನ್ನುವ ರೀತಿಯಲ್ಲಿ ನಿಮಗೆ ನೀವು ಈ ಸಮಯದಲ್ಲಿ ಆತ್ಮವಿಶ್ವಾಸವನ್ನು ತುಂಬಿಕೊಂಡು ಮುಂದೆ ಸಾಗ್ತಾ ಇದ್ದೀರಾ. ಅದಕ್ಕೆ ಗುರುವು ಪೂರಕವಾಗಿ ಸಹಾಯ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ಕಷ್ಟದ ದಿನಗಳೇ ನಿಮ್ಮನ್ನು ಕಟ್ಟುವ ದಿನಗಳಾಗಿದ್ದಾವೆ. ಅಂದರೆ ನಿಮ್ಮ ಜೀವನದಲ್ಲಿ ನೀವೇನನ್ನಾದರೂ ಪಡ್ಕೊಳ್ಳೋಕ್ಕೆ, ಸಾಧನೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಮಾಡಿಕೊಡ್ತಾ ಇದ್ದಾವೆ. ಬಾಬಾ ಹೇಳ್ತಾ ಇದ್ದಾರೆ, ನೆನಪಿರಲಿ, ಸೋತಿದೆಯಾ ಅಷ್ಟೇ, ಇನ್ನೂ ಸತ್ತಿಲ್ಲ. ನೀನು ಗೆಲ್ಲುವವರೆಗೂ ನಿನ್ನ ಆಟ ಮುಗಿದಿಲ್ಲ. ಅದೇ ನೀನು ನನ್ನ ಶರಣದಲ್ಲಿದೀಯಾ ಅಂದರೆ ನಿನ್ನನ್ನು ಗೆಲ್ಲಿಸುವವರೆಗೂ ನನ್ನ ಕರ್ತವ್ಯ ಮುಗಿದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಕಷ್ಟಪಡು, ಮುಂದೆ ಸಾಗು, ಅವರಿವರ ಮಾತಿಗೆ ತಲೆ ಕೆಡಿಸ್ಕೊಳ್ಬೇಡ. ಇಂದಲ್ಲ ನಾಳೆ ನೀನು ಅಂದುಕೊಂಡ ದಿನ ಬಂದೇ ಬರುತ್ತೆ. ಹಾಗೆ ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ನಾನು ಸರಿಯಾಗಿದ್ದೀನಿ, ನನಗೇನೂ ತೊಂದರೆ ಇಲ್ಲ ಅಂತ ಹೇಳಿ ನೀವು ಎಲ್ಲರ ಮುಂದೆ ಹೇಳ್ಕೊಳ್ತಾ ಇದ್ದೀರಾ. ಯಾಕಂದರೆ ಅವರ ಭರವಸೆಯನ್ನು ಮುರಿಬಾರ್ದು, ಇಲ್ಲ ಅವರ ಆತ್ಮವಿಶ್ವಾಸವನ್ನು ಕಳ್ಕೊಳ್ಳೋ ಹಾಗೆ ನಾನು ಮಾಡಬಾರ್ದು ಅನ್ನೋ ರೀತಿಯಲ್ಲಿ. ಆದರೆ ನಿಮ್ಮ ಮನಸ್ಥಿತಿ ಮತ್ತು ನಿಮ್ಮ ಸಮಸ್ಯೆಗಳು ತನ್ನ ಅರ್ಥ ಮಾಡಿಕೊಳ್ಳುವವರ ಹತ್ರ ಮಾತ್ರ ನೀವು ಹೇಳ್ಕೊಳ್ತಾ ಇದ್ದೀರಾ. ಅಂದರೆ ಈ ಸಮಯದಲ್ಲಿ ಆ ಗುರುವನ್ನೇ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋರು ಅನ್ನೋ ರೀತಿಲಿ ನೀವು ನಂಬಿದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ಅವ್ರ ಹತ್ರನೇ ನೀವು ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇದ್ದೀರಾ. ಅಂದರೆ ಇಲ್ಲಿ ನಿಮಗೆ ಇನ್ನೊಂದು ಸಂದೇಶ ಸಿಗ್ತಾ ಇದೆ. ಹಾಗಾಗಿ ನಿಮ್ಮ ಕಷ್ಟದ ದಿನಗಳನ್ನೇ ಆಗಿರ್ಬೋದು, ನಿಮ್ಮ ವೈಯಕ್ತಿಕ ಕಷ್ಟಗಳನ್ನೇ ಆಗಿರ್ಬೋದು, ಇಲ್ಲ ನಿಮ್ಮ ದೇಹದಲ್ಲಾಗ್ತಾ ಇರುವ ಒಂದು ರೀತಿಯ ಒಂದು ಏನು ನೆಗೆಟಿವಿಟಿ ಇರುತ್ತಲ್ಲ ಅದರ ವಿಚಾರಗಳನ್ನು ನೀವು ಯಾರ ಹತ್ರನೂ ಹೇಳ್ಕೊಳ್ಬಾರ್ದು. ಅಂದರೆ ಅವುಗಳನ್ನು ನೀವು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಸಮಸ್ಯೆಗಳು ಇನ್ನೂ ಉಲ್ಬಣಗೊಳ್ತವೆ ಅನ್ನೋ ರೀತಿಲಿ ಈ ಸಮಯದಲ್ಲಿ ನೀವು ಒಂದು ವಾಸ್ತವ ಸತ್ಯವನ್ನು ಅರ್ಥ ಮಾಡಿಕೊಂಡು ಮುಂದೆ ಸಾಗ್ತಾ ಇದ್ದೀರಾ. ಹಾಗೆ ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ಯಾರೂ ನಿಮ್ಮವರಲ್ಲ, ಅಂದರೆ ಮುತ್ತಿನಂತೆ ನಿಮ್ಮ ಎದುರಿಗೆ ಮಾತಾಡ್ತಾರೆ, ಹಿಂದೆ ಕತ್ತಿ ಮಸೀತಾ ಇರ್ತಾರೆ. ಹಾಗಾಗಿ ಇಲ್ಲಿ ನಿಮಗೆ ಒಂದು ಬಾಬಾ ಭರವಸೆ ಕೊಡ್ತಾ ಇದ್ದಾರೆ, ಇಂಥ ಜನರಿಗೋಸ್ಕರ ತಲೆ ಕೆಡಿಸ್ಕೊಳ್ಬೇಡ. ಕತ್ತಲೆಯಾದ ಮೇಲೆ ನಿನ್ನ ನೆರಳೇ ನಿನ್ನ ಜೊತೆ ಇರೋದಿಲ್ಲ ಕಂದ. ಇನ್ನು ಮುಂದೊಂದು ಹಿಂದೊಂದು ಮಾತಾಡುವ ಜನ ನಿನ್ನ ಜೊತೆ ಇರ್ತಾರಾ? ನಾನು ಅಂಥವರನ್ನ ನಿನ್ನ ಜೊತೆ ಇರಲಿಕ್ಕೆ ಬಿಡ್ತೀನಾ? ನಾನು ನಿನ್ನ ಆತ್ಮದ ಶುದ್ಧೀಕರಣ ಮಾಡ್ತಾ ಇದ್ದೀನಿ. ಅಂದರೆ ನಿನ್ನ ಸುತ್ತ ಮುತ್ತ ಇರುವ ಒಂದು ಕೆಟ್ಟ ಜನರನ್ನು, ಕೆಟ್ಟದನ್ನು ಕೂಡ ದೂರ ಮಾಡ್ತಾ ಇದ್ದೀನಿ. ಹಾಗೆ ನಿನ್ನ ಜೊತೆ ಎಂಥವರು ಒಂದು ಹತ್ತಿರಕ್ಕೆ ಬರಬೇಕು, ಎಂಥ ವಿಚಾರಗಳು ನಿನ್ನ ಬಳಿ ಬರಬೇಕು, ಎಲ್ಲದನ್ನು ನಾನು ನಿರ್ಧಾರ ಮಾಡಿ ನನ್ನ ಯೋಜನೆಯ ಪ್ರಕಾರ ನಿನ್ನ ಜೀವನವನ್ನು ಮುಂದೆ ತಗೊಂಡು ಹೋಗ್ತಾ ಇದ್ದೀನಿ, ನಿನ್ನ ಭವಿಷ್ಯವನ್ನು ರೂಪಿಸಿಕೊಡ್ತಾ ಇದ್ದೀನಿ. ಅಂದರೆ ನೀನು ನನ್ನ ಹತ್ರ ಏನು ಬೇಡ್ತಾ ಇದೆಯೋ ಅದಕ್ಕಿಂತ ವಿಶೇಷವಾದದ್ದನ್ನೇ ನಾನು ಕೊಡಲಿಕ್ಕೆ ಎಲ್ಲ ರೀತಿ ಸಿದ್ಧತೆ ಮಾಡಿದ್ದೀನಿ. ಹಾಗಾಗಿ ಕೆಲವೊಂದು ಸಾರಿ ನೀನು ಹಠ ಮಾಡಿ ನನ್ನ ಹತ್ರ ಏನು ಬೇಡ್ತಾ ಇದೆಯೋ ಅದು ನಿನಗೆ ಸಿಗದಿದ್ದಾಗ ಬಾಬಾ ನನಗೋಸ್ಕರ ಏನೋ ವಿಶೇಷವಾದದ್ದನ್ನು ಯೋಜಿಸ್ತಾ ಇದ್ದಾರೆ, ಅಂದರೆ ಈಗ ನನಗೆ ಅದು ಸಿಕ್ಕಿಲ್ಲ ಅಂದರೆ ಅದರಿಂದ ನನಗೇನೋ ಸಮಸ್ಯೆ ಇತ್ತಾ, ಇಲ್ಲ ಅಂದರೆ ಅದನ್ನು ಬದಲಾಯಿಸಿ ಕೊಡ್ತಾ ಇದ್ದಾರಾ ಅನ್ನುವ ನಿಮ್ಮ ಪೂರ್ಣ ಸಮರ್ಪಣಾ ಭಾವ ನಿಮ್ಮಲ್ಲಿ ಇನ್ನೂ ಆತ್ಮವಿಶ್ವಾಸವನ್ನು ಮೂಡಿಸೋದ್ರ ಜೊತೆಗೆ ಆ ಗುರುವಿನ ಪ್ರಸನ್ನತೆಯನ್ನು ಇನ್ನೂ ನೀವು ಹೆಚ್ಚು ಗಳಿಸಿಕೊಳ್ಳುವಂತೆ ಮಾಡಿ ಅವರು ಪ್ರಸನ್ನರಾಗಿ ನಿಮ್ಮ ಭವಿಷ್ಯವನ್ನು ಅತ್ಯುತ್ತಮವಾಗಿ ರೂಪಿಸಿಕೊಡುವಲ್ಲಿ ನೀವು ಸಹಕಾರ ನೀಡ್ತಾ ಇದ್ದೀರಾ. ಅಂದರೆ ಆ ಗುರುವಲ್ಲಿ ಅಷ್ಟೊಂದು ವಿಶ್ವಾಸವನ್ನು ಈ ಸಮಯದಲ್ಲಿ ನೀವು ಇಟ್ಟಿದ್ದೀರಾ. ಕಷ್ಟ ದುಃಖ ಸಮಸ್ಯೆಗಳು ಅವರನ್ನು ಪೂಜಿಸ್ತಾ ಇದ್ರು ಬರ್ತಾ ಇದ್ದಾವೆ ಅಂದರೆ ನಿಮ್ಮನ್ನು ಗಟ್ಟಿಗೊಳಿಸ್ತಾ ಇದ್ದಾವೆ, ಹಾಗೆ ಕೆಲವು ಪಾಠಗಳನ್ನು ಕಲಿಸ್ತಾ ಇದ್ದಾವೆ, ಹಾಗೆ ಕೆಲವು ಅನುಭವಗಳನ್ನು ಕೊಡ್ತಾ ಇದ್ದಾವೆ. ಒಟ್ಟಾರೆಯಾಗಿ ನಿಮ್ಮನ್ನು ಗಟ್ಟಿ ಮಾಡ್ತಾ ಇದ್ದಾವೆ. ಸರಳವಾಗಿ ಆದರೂ ಪರವಾಗಿಲ್ಲ, ಆರೋಗ್ಯವಾಗಿ ನೆಮ್ಮದಿಯಾಗಿ ನೀವು ಬಾಳಿ ಬದುಕಬೇಕು. ಹಾಗೆ ನಿಮ್ಮ ಕುಟುಂಬಕ್ಕೆ ಪ್ರೇರಣೆಯಾಗಿ ನಿಲ್ಲಬೇಕು, ಹಾಗೆ ನಿಮ್ಮ ಮಕ್ಕಳಿಗೂ ಕೂಡ ಆ ಒಂದು ಪುಣ್ಯವನ್ನು ಇಟ್ಟು ಹೋಗಬೇಕು. ಆ ರೀತಿಯಾಗಿ ನಿಮ್ಮನ್ನು ಸಮರ್ಥರಾಗಿಸ್ತಾ ಇದ್ದಾರೆ, ಸಕ್ಷಮರಾಗಿಸ್ತಾ ಇದ್ದಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಅಂದರೆ ಗುರುವಿನ ಶರಣದಲ್ಲಿ ಇದ್ದೀರಾ ಅಂದರೆ ಒಂದು ಪರೀಕ್ಷೆಗಳನ್ನು ಎದುರಿಸ್ತಾ ಇದ್ದೀರಿ. ಸಂದರ್ಭದಲ್ಲಿ ಹೇಗಾಗಿದೆ ಅಂದರೆ ಅತಿರೇಕಕ್ಕೆ ಹೋಗ್ಬಿಟ್ಟಿದೆ. ಕೆಲವು ಸಮಸ್ಯೆಗಳಾಗಿರ್ಬೋದು, ಕೆಲವು ವಿಚಾರಗಳೆಲ್ಲ ಆಗಿರ್ಬೋದು. ಜನರಲ್ ರೀಡಿಂಗ್ ಆಗಿರೋದ್ರಿಂದ ಇಲ್ಲಿ ಅನೇಕ ರೀತಿಯ ವಿಚಾರಗಳು ಎದುರಾಗ್ತವೆ. ಅಂದರೆ ಕೆಲವರು ಬಹಳ ವರ್ಷಗಳಿಂದ ಅವರ ಪೂರ್ವಜರಾಗಿರ್ಬೋದು, ಅವರಾಗಿರ್ಬೋದು, ಅಪ್ಪ ಆಗಿರ್ಬೋದು, ಅಜ್ಜ ಆಗಿರ್ಬೋದು, ಅಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಅದು ಪ್ರಾಮಾಣಿಕವಾಗಿ ಅದು ವಂಶ ವಂಶಕ್ಕೆ ಅನ್ನೋ ರೀತಿಲಿ ಮುಂದುವರೆದಿದೆ. ಇಲ್ಲ ಅದು ಕೆಲಸದ ರೂಪದಲ್ಲಿ ಅವ್ರಿಗೆ ಸಿಕ್ಕಿದೆ. ಆದರೆ ಈ ಸಮಯದಲ್ಲಿ ಇದು ಕಲಿಗಾಲ ಆಗಿರೋದ್ರಿಂದ, ಅಂದರೆ ಇಲ್ಲಿ ದುಡ್ಡಿಗೇನೆ ಬೆಲೆ ಜಾಸ್ತಿ ಆಗಿದೆ, ಮನುಷ್ಯತ್ವಕ್ಕೆ ಬೆಲೆ ಕಡಿಮೆ ಆಗಿರೋದ್ರಿಂದ ಅಂಥವರು ಇಲ್ಲಿ ಇದ್ದರೆ ನಮಗೇನಾದರೂ ತೊಂದರೆ ಆಗುತ್ತೆ. ಅಂದರೆ ಆ ದುಡ್ಡನ್ನು ಕಬಳಿಸೋಕ್ಕೋಸ್ಕರ ಆಗಿರ್ಬೋದು, ಇನ್ಯಾವುದೇ ರೀತಿಲಿ ಅವರಿಗೆ ಅದು ಅಡ್ಡಿ ಆತಂಕಗಳಾಗ್ತಾ ಇದೆ. ಹಾಗಾಗಿ ಅವರನ್ನು ಇಗ್ನೋರ್ ಮಾಡ್ತಾ ಇರಬಹುದು ಆ ಜನ, ಆದರೆ ಅಲ್ಲಿರುವ ಶಕ್ತಿ ಅವ್ರನ್ನ ಇಗ್ನೋರ್ ಮಾಡೋದಿಲ್ಲ. ಅಂದರೆ ಅದು ಗಮನಿಸ್ತಾ ಇದೆ. ಅಂದರೆ ಇಲ್ಲಿ ಜನರ ಲೆಕ್ಕಾಚಾರ ಯಾವುದೇ ರೀತಿ ಒಂದು ಬಳಕೆಗೆ ಬರೋದಿಲ್ಲ. ಅಂದರೆ ನಮ್ಮ ಮೇಲಿರುವ ಆ ಭಗವಂತ ಗುರುವು ಯಾವ ರೀತಿ ನಿರ್ಧಾರ ಮಾಡಿ ಯೋಜನೆ ಮಾಡಿರ್ತಾರೋ ಅದೇ ನಮಗೆ ಸಿಗೋದು. ಅಂದರೆ ಇಲ್ಲಿ ನಮ್ಮನ್ನು ಅಳೆದು ತೂಗುವವರು ಜನರಲ್ಲ, ನಮ್ಮ ಯೋಗ್ಯತೆ ಯೋಗವನ್ನು ಅಳೆದು ತೂಗಿ ನಮಗೇನು ಬೇಕೋ ಅದನ್ನು ಸಕಾಲಕ್ಕೆ ಕೊಡುವವರು. ಅಂದರೆ ಅಲ್ಲಿ ಕೆಲವರಿಗೆ ಪಾಠ ಕಲಿಸಿ ನಮಗೆ ಒಂದು ಆ ಜಾಗವನ್ನಾಗಿರ್ಬೋದು, ಆ ಉನ್ನತ ಸ್ಥಾನವನ್ನಾಗಿರ್ಬೋದು, ಗೌರವವನ್ನಾಗಿರ್ಬೋದು ಸಕ್ಷಮದ ರೀತಿಯಲ್ಲಿ ಕೊಡಬೇಕು. ಅಂದರೆ ಆ ಗುರು ಎಲ್ಲ ರೀತಿಯೂ ನಿಮ್ಮನ್ನು ಸುತ್ತುವರೆದು ನಿಮಗೆ ಎಲ್ಲ ರೀತಿಯ ಒಂದು ರಕ್ಷಣೆ ಬಲ ಬರುವಂತೆ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ಸ್ಥಾನಮಾನ ಗೌರವಕ್ಕೆ ಯಾವುದೇ ರೀತಿ ಧಕ್ಕೆ ಬರಬಾರ್ದು. ಆ ರೀತಿಯಾಗಿ ಯಾವುದೇ ರೀತಿ ಒಂದು ಕೆಟ್ಟ ಉದ್ದೇಶವನ್ನು ಇಟ್ಕೊಂಡು ಯಾವ ರೀತಿ ನಿಮ್ಮ ಮೇಲೆ ಒಂದು ಕುತಂತ್ರವನ್ನು ನಡೆಸ್ತಾ ಇದ್ದಾರಲ್ಲ, ಅವರನ್ನೆಲ್ಲ ಒಂದು ರೀತಿಯಲ್ಲಿ ಅವ್ರಿಗೆ ಪಾಠ ಕಲಿಸಿ ಅವರನ್ನು ಹಿನ್ನಡೆಯಾಗುವಂತೆ ಮಾಡಿ ಅವರೇ ಒಪ್ಕೊಳ್ಬೇಕು, ಕ್ಷಮೆ ಯಾಚಿಸಬೇಕು, ನೀವೇ ಇರಬೇಕು ಅನ್ನೋ ರೀತಿಲಿ ಅವರು ನಿಮಗೆ ಆ ಸ್ಥಾನಮಾನವನ್ನು ಕೊಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಒಂದು ಉನ್ನತ ಹುದ್ದೆಗಾಗಿ ಪ್ರಯತ್ನಿಸ್ತಾ ಇದ್ದೀರಾ, ಹಾಗೆ ಆಸ್ತಿಯ ವಿಚಾರದಲ್ಲೇ ಬಹಳ ವರ್ಷಗಳಿಂದ ಪ್ರಯತ್ನ ಪಡ್ತಾ ಇದ್ದಾರೆ, ನಿಮ್ಮದೇ ಆದ ಒಂದು ಆಸ್ತಿ ನಿಮ್ಗೆ ಸಿಗ್ತಾ ಇಲ್ಲ. ಅಂದರೆ ಕೆಲವು ವಿಚಾರಗಳಲ್ಲಿ ಹೇಗೆ ಆಗಿದೆ ಅಂದರೆ ನಿಮ್ಮದೇ ಆಗಿದೆ ಅದು, ಆದರೆ ಅದನ್ನು ಪಡ್ಕೊಳ್ಳೋಕ್ಕೆ ಅನೇಕ ರೀತಿಯ ಅಡ್ಡಿ ಆತಂಕಗಳು ಈ ಸಮಯದಲ್ಲಿ ಬಂದಿದೆ. ಅಂದರೆ ಅದೊಂದು ಅನುಭವ ಕೊಡ್ತಾ ಇದೆ, ಪಾಠ ಕೊಡ್ತಾ ಇದೆ, ಹಾಗೆ ಕೆಲವು ನಿಮ್ಮ ಒಂದು ವಿಚಾರಗಳನ್ನು ಗಟ್ಟಿಗೊಳಿಸ್ತಾ ಇದೆ. ಅಂದರೆ ನಿಮ್ಮ ಧೈರ್ಯ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ಆತ್ಮಸ್ಥೈರ್ಯವನ್ನು ಈ ಸಮಯದಲ್ಲಿ ಪರೀಕ್ಷೆಗೊಳ್ತಾ ಇದೆ. ಅಂದರೆ ಈ ಹೋರಾಟದಲ್ಲಿ ನೀವು ಗೆಲ್ಲಬೇಕು, ಹಾಗಾಗಿ ಈ ಹೋರಾಟವನ್ನು ನೀವು ಎದುರಿಸಿ ನಿಲ್ಲಲೇಬೇಕು, ಯಾವುದೇ ಕಾರಣಕ್ಕೂ ಹಿಂದೆ ಸರಿಬಾರ್ದು. ಯಾಕಂದರೆ ನೀವು ತುಂಬ ಕಷ್ಟಪಟ್ಟಿದ್ದೀರಾ, ನಿಮ್ಮ ಹಿಂದಿನವರಾಗಿರ್ಬೋದು, ಪೂರ್ವಜರಾಗಿರ್ಬೋದು, ನಿಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ಯಾರೋ ಅಲ್ಲಿ ತುಂಬ ಕಷ್ಟಪಟ್ಟಿದ್ದಾರೆ. ಅದನ್ನು ಅಷ್ಟು ಸುಲಭಕ್ಕೆ ನೀವು ಬಿಟ್ಕೊಡೋದಲ್ಲ. ಅದು ಯಾವುದೇ ರೀತಿ ವಿಚಾರದಲ್ಲಾಗಿರ್ಬೋದು, ಆಸ್ತಿ ಆಗಿರ್ಬೋದು, ಅಧಿಕಾರ ಆಗಿರ್ಬೋದು, ಇನ್ಯಾವುದೇ ರೀತಿ ಒಂದು ಗೌರವದ ಸ್ಥಾನಮಾನ ಆಗಿರ್ಬೋದು, ಹಾಗೆ ಒಂದು ಸಂಬಂಧದ ವಿಚಾರದಲ್ಲೇ ಆಗಿರ್ಬೋದು, ಅದನ್ನು ಬಿಟ್ಕೊಡ್ಬಾರ್ದು. ಧೈರ್ಯವಾಗಿ ಅಲ್ಲಿರುವ ಪರಿಸ್ಥಿತಿಗಳನ್ನು ನೀವು ಎದುರಿಸಿ, ನಿಮ್ಮ ಜೊತೆ ನಾನಿದ್ದೀನಿ, ಯಾಕಂದರೆ ನ್ಯಾಯ ಕೊಡುವವನು ನಾನೇ ಆಗಿದ್ದೀನಿ. ಅಲ್ಲಿ ನಿನ್ನ ವಿರುದ್ಧ 100 ಜನರು ಅನ್ಯಾಯ ಮಾಡಲಿಕ್ಕೆ ನಿಂತರೂ ಕೂಡ ನಾನಿದ್ದೀನಿ ಅನ್ನುವ ಒಂದೇ ಒಂದು ನಿನ್ನ ದೃಢವಾದ ವಿಶ್ವಾಸ ನಿನಗೆ ನ್ಯಾಯ ಸಿಗುವಂತೆ ಮಾಡುತ್ತೆ. ನಾನು ನಿನಗೆ ನ್ಯಾಯ ಕೊಡಿಸಿಯೇ ತೀರುತ್ತೇನೆ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಬಾಬಾ ಈ ಸಮಯದಲ್ಲಿ ಒಂದು ಧೈರ್ಯದ ಆತ್ಮವಿಶ್ವಾಸದ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಆಶೀರ್ವಾದವನ್ನು ಅಂದರೆ ಹೇರಳವಾದ ಕೃಪೆಯನ್ನು ನಿಮ್ಮ ಮೇಲೆ ಈ ಸಮಯದಲ್ಲಿ ಬೀರ್ತಾ ಇದ್ದಾರೆ. ಅಂದರೆ ಗುರುವಿನ ಬಲ ಈ ಸಮಯದಲ್ಲಿ ನಿಮಗಿದೆ, ಹಾಗೆ ಒಂದು ದೇವಿಯ ಕೃಪೆ ಕೂಡ ಈ ಸಮಯದಲ್ಲಿ ನಿಮಗಿದೆ, ಹಾಗೆ ಗ್ರಾಮ ದೇವತೆಯ ಒಂದು ಆಶೀರ್ವಾದವೂ ಕೂಡ ಇದೆ. ನಿಮ್ಮ ಪೂರ್ವಜರ ಆಶೀರ್ವಾದ ಕೂಡ ಈ ಸಮಯದಲ್ಲಿ ನಿಮಗೆ ಬಲ ತುಂಬ್ತಾ ಇದೆ. ಹಾಗೆ ನಿಮ್ಮ ಜೊತೆ ಇದ್ದಾರೆ ಅವರು, ಅಂದರೆ ಕಾಣಿಸೋದಿಲ್ಲ, ಅವರು ನಿಮ್ಮ ಜೊತೆ ಇದ್ದಾರೆ. ನಿಮ್ಮ ಮಕ್ಕಳ ರೂಪದಲ್ಲಿ ಹುಟ್ಟಿ ಬಂದಿರ್ಬೋದು, ಅಂದರೆ ಅವರ ಅಜ್ಜನ ಇಲ್ಲ ಯಾವುದೋ ಒಂದು ಗುಣಗಳು ಅವರಲ್ಲಿ ಬಂದಿರ್ತವೆ. ಅಂದರೆ ಅಲ್ಲಿಗೆ ಅವರ ಒಂದು ಹೋರಾಟಕ್ಕೆ ಇಲ್ಲಿ ಅವರಿಗೆ ಒಂದು ಫಲ ತಗೊಳ್ಳುವ ಅವಕಾಶ ಇರುತ್ತೆ. ಹಾಗಾಗಿ ಅವರ ಮೂಲಕವೂ ಕೂಡ ನಿಮ್ಗೆ ಏನು ಸಿಗಬೇಕು ಅಂತ ಇರುತ್ತೋ ಅದು ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ನಮ್ಮ ಮಕ್ಕಳ ಕಾಲಕ್ಕಾದರೂ ನಮಗೊಂದು ಒಳ್ಳೆಯ ಸ್ಥಿತಿಗತಿ ಬರುತ್ತೆ ಅಂತೇಳಿ ಹಂಬಲಿಸ್ತಾ ಇದ್ದೀರಲ್ಲ, ಖಂಡಿತ ಬರುತ್ತೆ ಅನ್ನೋ ರೀತಿಲಿ ಇಲ್ಲಿ ಪರಿವರ್ತನೆ ಸಿಗ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ಬೇರೆಯವರು ನಿಮ್ಮನ್ನು ಎಷ್ಟು ನಂಬ್ತಾರೆ ಅನ್ನೋದಕ್ಕಿಂತ ನಿಮ್ಮನ್ನು ನೀವು ಎಷ್ಟು ನಂಬ್ತೀರಾ ಎನ್ನುವುದೇ ಮುಖ್ಯವಾಗಿದೆ. ಅಂದರೆ ಅದರ ಆಧಾರದ ಮೇಲೆ ಗುರು ನಿಮಗೆ ಶಿಕ್ಷಣವನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗಾಗಿ ವಿನಾಕಾರಣ ನನಗೆ ಕಷ್ಟ ಬಂದಿದೆ, ದುಃಖ ಬಂದಿದೆ, ಸಮಸ್ಯೆಗಳು ಎದುರಾಗಿದ್ದಾವೆ ಅಂತ ಹೇಳಿ ನಿಮ್ಮನ್ನೇ ನೀವು ನಿಂದನೆ ಮಾಡಿಕೊಂಡು ಕಾಲಹರಣ ಮಾಡ್ಕೊಳ್ಳೋದಕ್ಕಿಂತ ಈ ಜೀವನ ನಿಂದೆ, ಇದನ್ನು ಆಯ್ಕೆ ಮಾಡಿಕೊಂಡಿದ್ದು ನೀನೇ ಕರ್ಮಗಳ ಅನುಸಾರವಾಗಿ. ಈಗ ಕಷ್ಟ ಬಂದಿದೆ, ಸಮಸ್ಯೆ ಎದುರಾಗಿದೆ ಅಂತ ಹೇಳಿ ಜೀವನದ ಮೇಲೆ ನಂಬಿಕೆ ಕಳೆದುಕೊಂಡು ನಿನ್ನನ್ನು ನೀ ಹೀಯಾಳಿಸ್ಕೊಳ್ಬೇಡ. ನಿನ್ನ ಉತ್ತಮ ಸಮಯವನ್ನು ನೀನು ಹೀಯಾಳಿಸಿದಂತೆ. ಹಾಗಾಗಿ ದೃಢವಾದ ಒಂದು ವಿಶ್ವಾಸದೊಂದಿಗೆ ಕರ್ಮ ಮಾಡು. ಆ ಕರ್ಮದ ಫಲ ಕೊಡುವವನು ನಾನೇ ಆಗಿದ್ದೇನೆ, ನಿನ್ನ ಗುರುವಾಗಿದ್ದೇನೆ, ನಿನ್ನ ಅರಿವಾಗಿದ್ದೇನೆ, ನಿನ್ನ ಸಫಲತೆಯಾಗಿದ್ದೇನೆ, ನಿನ್ನ ಗೆಲುವಾಗಿದ್ದೇನೆ, ನಿನ್ನ ನೆಮ್ಮದಿ, ನಿನ್ನ ಆರೋಗ್ಯ, ನಿನ್ನ ಸಂತೋಷ, ನಿನ್ನ ಮುಂದಿನ ಮಕ್ಕಳ ಅಭಿವೃದ್ಧಿ, ಭವಿಷ್ಯ, ಜೀವನ ಎಲ್ಲವೂ ನಾನೇ ಆಗಿದ್ದೇನೆ. ನಾನು ಕೊಡದ ಭಾಗ್ಯ ಯಾವುದೂ ಇಲ್ಲ, ಎಲ್ಲ ಭಾಗ್ಯವನ್ನು ನಾನು ಕೊಡಬಲ್ಲೆ. ಆ ನಂಬಿಕೆ ನಿನ್ನಲ್ಲಿ ದೃಢವಾಗಿದ್ದರೆ ಖಂಡಿತ ನೀನಂದುಕೊಂಡ ಕೆಲಸದಲ್ಲಿ ನೀನು ವಿಜಯನಾಗುತ್ತೀಯ. ಅಂದರೆ ಅಂದುಕೊಂಡ ಕೆಲಸದಲ್ಲಿ ನೀನು ಸಫಲತೆಯನ್ನು ಸಾಧಿಸುತ್ತೀಯ. ಅದು ಯಾವುದೇ ರೀತಿ ಕೆಲಸ ಆಗಿರಲಿ, ಯಾವುದೇ ರೀತಿ ಒಂದು ಪರಿಶ್ರಮವನ್ನು ನೀನು ನನ್ನ ಹೆಸರಲ್ಲಿ ಸಮರ್ಪಣೆ ಮಾಡಿ ಪಡ್ತಾ ಇದೆಯಾ ಅಂದರೆ ಆ ಪರಿಶ್ರಮಕ್ಕೆ ಗೆಲುವನ್ನು ಕೊಡುವವನು ನಾನಾಗಿದ್ದೇನೆ. ಹಾಗಾಗಿ ನಿನ್ನ ಕರ್ಮ ನೀನು ಮಾಡು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಈ ಸಮಯದಲ್ಲಿ ಯಾರೆಲ್ಲ ಒಂದು ನಂಬಿಕೆಯನ್ನು ಕಳ್ಕೊಂಡಿದ್ದೀರೋ, ಕಷ್ಟ ದುಃಖ ಸಮಸ್ಯೆಗಳೇ ಆದವು ನನ್ನ ಜೀವನದಲ್ಲಿ, ಇನ್ಯಾವುದೇ ರೀತಿ ಪರಿವರ್ತನೆ ಸಿಗೋದಿಲ್ಲ, ಮಕ್ಕಳು ಹೀಗೆ, ಗಂಡ ಹಾಗೆ, ಹೆಂಡತಿ ಹೀಗೆ, ಸಂಬಂಧಗಳು ಹೀಗೆ ಅನ್ನೋ ರೀತಿಲಿ ಭರವಸೆಯನ್ನು ಕಳ್ಕೊಂಡಿದ್ದೀರಲ್ಲ, ಆ ಎಲ್ಲ ಸಂಬಂಧಗಳು ನಿಮ್ಮ ಕರ್ಮಗಳೇ, ನೀವೇ ಆಯ್ಕೆ ಮಾಡಿಕೊಂಡಿದ್ದು. ಹಾಗಾಗಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ಅವುಗಳನ್ನು ನೀವೇ ನಿಮ್ಮ ಬುದ್ಧಿವಂತಿಕೆಯನ್ನು ಸಂಭಾಳಿಸಬೇಕು. ಅದರಲ್ಲೂ ಒಂದು ಚತುರತೆಯನ್ನು ನೀವು ತೋರಿಸಿ ಹೋರಾಟ ಮಾಡಬೇಕು. ಎಲ್ಲವನ್ನು ಸಂಭಾಳಿಸಿ ಒಂದು ಉತ್ತಮ ಪರಿವರ್ತನೆಯ ಮೂಲಕ ಆ ಜೀವನವನ್ನು ನೀವು ಕಂಡುಕೊಳ್ಳೋಕೆ ಸಾಧ್ಯ ಇದೆ. ನಾನು ನಿಮ್ಮ ಜೊತೆಗಿದ್ದೀನಿ, ನೀವು ಪ್ರಯತ್ನ ಪಡಿ, ನಾನು ಅದಕ್ಕೆ ಬದಲಾವಣೆಯನ್ನು ತರ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಜೊತೆಗಿದ್ದವರೇ ಬದಲಾಗ್ತಾ ಇದ್ದಾರೆ ಅಂತೇಳಿ ನೀವು ಬೇಸರಗೊಳ್ಳೋದು ಬೇಡ, ಕೊರಗೋದು ಬೇಡ.
ಬದಲಾಗುವವರು ಆಗಲಿ ಬಿಡ್ರಿ. ಜನರಾಗಿರ್ಬೋದು, ನಿಮ್ಮ ಸುತ್ತ ಇರುವ ಸಂಬಂಧಗಳಾಗಿರ್ಬೋದು, ಎಷ್ಟು ಬಣ್ಣ ಬದಲಾಯಿಸ್ತಾರೋ ಬದಲಾಯಿಸಲಿ, ಆದರೆ ಅವರ ಸಮಯವನ್ನು ಬದಲಾಯಿಸೋದು ನಾನಾಗಿದ್ದೀನಿ. ಹಾಗೆ ನಿನ್ನ ಸಮಯವನ್ನು ಕೂಡ ಒಂದು ಪರಿವರ್ತನೆಯ ಮೂಲಕ ವಿಶೇಷವಾಗಿ ನಾನು ಬದಲಾಯಿಸ್ತಾ ಇದ್ದೀನಿ. ಒಂದು ಸೋಲ್ ಎನರ್ಜಿಗಳನ್ನು ಕನೆಕ್ಟ್ ಮಾಡಿ, ಅಂದರೆ ಒಂದು ಒಳ್ಳೆಯದನ್ನು ನಿಮ್ಮ ಜೀವನದಲ್ಲಿ ಕೂಡ್ತಾ ಇದ್ದೀನಿ, ಕೆಟ್ಟದನ್ನು ನಿಮ್ಮ ಜೀವನದಿಂದ ಹೊರಗೆ ಹಾಕ್ತಾ ಇದ್ದೀನಿ. ನಿಮ್ಮನ್ನು ಒಂದು ವಿಶ್ವಾಸದಿಂದ ಕೂಡಿಸಿ ನೀವು ಮುಂದೆ ಹೋಗಲಿಕ್ಕೆ, ಅಂದರೆ ನೀವೇನು ಅಂದ್ಕೊಂಡಿದ್ರೋ ಆ ಸಾಧನೆ ಮಾಡಲಿಕ್ಕೆ ನಿಮಗೆ ನಾನು ದಾರಿ ಮಾಡಿಕೊಡ್ತಾ ಇದ್ದೀನಿ. ಇಲ್ಲಾಂದರೆ ಇದೇ ಒಂದು ಮಾಯೆ ಒಳಗೆ ನೀವು ಮುಳುಗ್ಬಿಡ್ತಿದ್ರಿ, ನಿಮ್ಮ ಒಂದು ಪರ್ಪೋಸ್ ಏನು ಅನ್ನೋದನ್ನು ಮರ್ತು ಬಿಡ್ತಿದ್ರಿ. ಹಾಗಾಗಿ ಕೆಲವು ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಬಿರುಗಾಳಿ ಬೀಸ್ತಾ ಇದೆ ಅಂದರೆ ಅದು ಮುಂದಿನ ದಿನಗಳಲ್ಲಿ ತಂಗಾಳಿಯ ಒಂದು ಅನುಭವವನ್ನು ಕೊಡುತ್ತೆ. ಅಂದರೆ ಆ ಬಿರುಗಾಳಿಯ ಹಿಂದೆ ಒಂದು ತಂಗಾಳಿ ಬೀಸೇ ಬೀಸುತ್ತೆ ಅನ್ನುವ ನಿಮ್ಮ ದೃಢ ವಿಶ್ವಾಸ ನಿಮ್ಮನ್ನು ಗೆಲ್ಲಿಸುತ್ತೆ. ಹಾಗಾಗಿ ಈ ಸಮಯದಲ್ಲಿ ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ, ಅವ್ರು ಹೀಗೆ ಮಾಡಿದರು ಹೀಗೆ ಮಾಡಿದರು ಅಂತ ಹೇಳಿ ನೀವು ಅವರ ಬಗ್ಗೆ ಚಿಂತೆ ಮಾಡ್ತೀರೋ ಇಲ್ಲ ನಿಮ್ಮ ಮುಂದಿನ ಯೋಜನೆಗಳ ಬಗ್ಗೆ ನೀವು ಗಮನ ಹರಿಸ್ತೀರೋ ಅನ್ನೋ ರೀತಿಯಲ್ಲಿ ಬಾಬಾ ಕೇಳ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮಗೆ ಯಾವುದು ಉತ್ತಮ ಅನಿಸುತ್ತೋ ಆ ದಾರಿಯನ್ನು ಹಿಡಿದು ನೀವು ಸಾಗಬೇಕು ಅನ್ನುವ ರೀತಿಯಲ್ಲಿ ನಿಮಗೆ ಇಲ್ಲಿ ಬಾಬಾ ಪರಿವರ್ತನೆ ಕೊಡ್ತಾ ಇದ್ದಾರೆ. ಯಾಕಂದರೆ ಅವರು ಗುರುವಾಗಿದ್ದಾರೆ, ಉಪದೇಶಗಳನ್ನು ನೀಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ಮಾರ್ಗದರ್ಶನವನ್ನು, ಶಿಕ್ಷಣವನ್ನು, ನಂತರ ಪರೀಕ್ಷೆಯನ್ನು, ಅಂದರೆ ಇನ್ನೇನು ನನ್ನ ಕೈಯಿಂದ ಆಗೋದೇ ಇಲ್ಲ ಅನ್ನೋ ರೀತಿಲಿ ನೀವು ಕಷ್ಟಗಳನ್ನು ತುಂಬ ಅತಿ ವೇಗದಲ್ಲಿ ಅನುಭವಿಸ್ತಾ ಇದ್ದೀರಾ ಅಂದರೆ ದೀಪ ಆರುವ ಮುನ್ನ ಹೇಗೆ ಜೋರಾಗಿ ಉರಿಯುತ್ತೋ ಅದೇ ರೀತಿ ಕಷ್ಟಗಳು, ದುಃಖಗಳು, ಸಮಸ್ಯೆಗಳು ಕಳೆಯುವ ಮುನ್ನ ಅವು ಅತಿರೇಕಕ್ಕೆ ಹೋಗ್ತವೆ. ಆ ಸಮಯದಲ್ಲೂ ನೀವಿಟ್ಟ ದೃಢವಾದ ವಿಶ್ವಾಸ ನಿಮ್ಮ ಆ ಎಲ್ಲ ಸಮಸ್ಯೆಗಳಿಂದ, ನಿಮ್ಮನ್ನು ಆ ಎಲ್ಲ ಸಮಸ್ಯೆಗಳಿಂದ, ಸಂಕಷ್ಟಗಳಿಂದ ಹೊರಗೆ ತಂದು ನಿಮ್ಮನ್ನು ಒಂದು ವಿಶೇಷವಾದ ದಾರಿಯತ್ತ ಕೊಂಡೊಯ್ಯುತ್ತೆ. ಆ ಸಮಯ ಗುರುವು ನಿಮ್ಮ ಕೈ ಹಿಡಿದು ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಆ ನಂಬಿಕೆ ಈ ಸಮಯದಲ್ಲಿ ನಿಮ್ಮಲ್ಲೂ ಮೂಡಿದೆ. ಸಮಸ್ಯೆಗಳು ಅಂದ ತಕ್ಷಣ ನಿಮಗೆ ಒದಗಿರುವ ಸಮಸ್ಯೆಗಳಷ್ಟೇ ಅಲ್ಲ, ನಿಮ್ಮ ಸುತ್ತ ಮುತ್ತ ನಿಂದನೆ, ಹಿಂಸೆ, ಅವಮಾನದ ರೂಪದಲ್ಲೂ ಆ ಸಮಸ್ಯೆಗಳು ಎದುರಾಗಿದ್ದಾವೆ. ಒಟ್ಟಾರೆಯಾಗಿ ಎಲ್ಲ ರೀತಿಯ ಒಂದು ಸಮಸ್ಯೆಗಳು ನಿಮ್ಮನ್ನು ಗಟ್ಟಿಗೊಳಿಸ್ತಾ ಇದ್ದಾವೆ, ಶಿಕ್ಷಣ ನೀಡ್ತಾ ಇದ್ದಾವೆ, ಹಾಗೆ ಪಾಠ ಕಲಿಸೋದ್ರ ಜೊತೆಗೆ ನಿಮ್ಮನ್ನು ಒಂದು ಹೊಸ ದಾರಿಯತ್ತ ಕೊಂಡೊಯ್ತಾ ಇದ್ದಾವೆ. ಆ ದೃಢ ವಿಶ್ವಾಸದಿಂದ ನೀವು ಈ ಸಮಯದಲ್ಲಿ ಮುಂದೆ ಸಾಗಲೇಬೇಕು. ಆ ರೀತಿಯ ನಿರ್ಧಾರವನ್ನು ಮಾಡ್ತೀರಾ, ತಕ್ಷಣ ಮತ್ತೆ ನಿರಾಸೆಗೊಳಗಾಗ್ತೀರಾ, ಹಾಗೆ ಗುರುವಿನಲ್ಲಿ ಶರಣಾಗ್ತೀರಾ, ಅಳ್ತೀರಾ, ಮತ್ತೆ ಭರವಸೆಯನ್ನು ತುಂಬಿಸ್ಕೊಳ್ತೀರಾ, ಹೀಗೆ ಮುಂದೆ ಸಾಗ್ತಾ ಇದ್ದಾರೆ. ಅಂದರೆ ಎಡವಿದ್ರು, ಬಿದ್ದರು, ಎದ್ರು ನೀವು ಮತ್ತೆ ಮತ್ತೆ ಮುಂದೆ ಸಾಗುವ ಪ್ರಯತ್ನವನ್ನು ಈ ಸಮಯದಲ್ಲಿ ಮಾಡ್ತಾ ಇದ್ದೀರಾ. ಒಟ್ಟಾರೆಯಾಗಿ ಯಾವುದೋ ಒಂದು ಪುಣ್ಯದ ಸಾಧನೆ, ಅಂದರೆ ಪುಣ್ಯದ ಒಂದು ಗಳಿಕೆ ನಿಮ್ಮ ಹತ್ರ ಗುರುವನ್ನು ಈ ಸಮಯದಲ್ಲಿ ಕರ್ಕೊಂಡು ಬಂದಿದೆ. ಅಂದರೆ ನೀವು ಅವರ ಆಯ್ಕೆ ಆಗಿಬಿಟ್ಟಿದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ನಿಮಗೆ ಒಂದು ಉತ್ತಮ ಮಾರ್ಗದರ್ಶನ ಸಿಗೋದ್ರ ಜೊತೆಗೆ ಅವರು ನಿಮ್ಮ ಕೆಟ್ಟ ಕರ್ಮದ ಭಾರವನ್ನು ಭರಿಸಿದ್ದಾರೆ. ಹಾಗಾಗಿ ನಿಮ್ಮ ಪುಣ್ಯದ ಕೂಡುವಿಕೆ ಈಗ ಹೆಚ್ಚಾಗಿದೆ. ಈ ಸಮಯದಲ್ಲಿ ನೀವೇನು ಅಂದ್ಕೊಂಡಿದ್ರೋ ಅದು ನಿಮ್ಗೆ ಸಿಗುತ್ತೆ. ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಕೆಲವು ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದೀರಾ. ಖಂಡಿತ ಆ ಗುರು ನಿಮಗೆ ಎಲ್ಲ ರೀತಿಯಲ್ಲೂ ಸಹಕರಿಸ್ತಾರೆ. ಅಂದರೆ ಗುರುವಿನ ಆರಾಧನೆ ಮಾಡ್ತಾ ಇದ್ದೀರಾ, ಸ್ಮರಣೆ ಮಾಡ್ತಾ ಇದ್ದೀರಾ, ಹಾಗೆ ಸೇವೆ ಮಾಡ್ತಾ ಇದ್ದೀರಾ, ದೀಪಾರಾಧನೆ ಮಾಡ್ತಾ ಇದ್ದೀರಾ, ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡ್ತಾ ಇದ್ದೀರಾ, ಅವರ ಹೆಸರಲ್ಲಿ ವಿದ್ಯಾಭ್ಯಾಸಕ್ಕೆ ಹಣ ಕೊಡ್ತಾ ಇದ್ದೀರಾ, ಹಾಗೆ ಅನ್ನದಾನಕ್ಕೆ ಹಣ ಕೊಡ್ತಾ ಇದ್ದೀರಾ, ಹಾಗೆ ಇನ್ನೂ ಏನೇನೋ ಉತ್ತಮ ಸೇವೆಗಳನ್ನು ಮಾಡ್ತಾ ಇದ್ದೀರಾ. ಅಂದರೆ ಆ ಎಲ್ಲ ಸೇವೆಗಳಿಂದ ಗುರು ಈ ಸಮಯದಲ್ಲಿ ಪ್ರಸನ್ನರಾಗಿದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ನೀವು ಏನನ್ನು ಕಳ್ಕೊಂಡಿದ್ದೀರೋ ಅದನ್ನು ಪಡ್ಕೊಳ್ಳೋಕ್ಕೆ ದಾರಿಯನ್ನು ತೆರೀತಾ ಇದ್ದಾರೆ. ಹಾಗೆ ಅದರಲ್ಲಿರುವ ಅಡ್ಡಿ ಆತಂಕಗಳನ್ನು, ತೊಡಕುಗಳನ್ನು ನಿವಾರಣೆ ಮಾಡೋದ್ರ ಜೊತೆಗೆ ನಿಮ್ಮಲ್ಲೂ ಕೂಡ ಈ ಸಮಯದಲ್ಲಿ ಬಲ ಮೂಡಿಸ್ತಾ ಇದ್ದಾರೆ. ಹಾಗೆ ಆತ್ಮವಿಶ್ವಾಸವನ್ನು ತುಂಬ್ತಾ ಇದ್ದಾರೆ. ಹಾಗೆ ನೀವು ಮಾಡಿದ ತಪ್ಪುಗಳಿಗಾಗಿ ಈ ಸಮಯದಲ್ಲಿ ಪಶ್ಚಾತ್ತಾಪವನ್ನು ಪಟ್ಟು ಒಂದು ಹೊಸ ದಾರಿಯನ್ನು ಕಂಡುಕೊಳ್ತಾ ಇದ್ದೀರಾ. ಹಾಗಾಗಿ ಇಲ್ಲಿ ಗುರು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇದ್ದಾರೆ. ಅಂದರೆ ನೀವು ನಿಸ್ಸಹಾಯಕರಿಗೆ ಸೇವೆ ಮಾಡಿದ್ದೀರಾ ಅಷ್ಟೇ ಅಲ್ಲ, ಮರಗಿಡಗಳಿಗೂ ಕೂಡ ಸೇವೆ ಮಾಡಿದ್ದೀರಾ, ಹಾಗೆ ಪ್ರಾಣಿ ಪಕ್ಷಿಗಳಿಗೂ ಕೂಡ ಸೇವೆ ಮಾಡ್ತಾ ಇದ್ದೀರಾ. ಇವೆಲ್ಲವೂ ನಿಮ್ಮ ಜೀವನದಲ್ಲಿ ನಿಮಗೆ ಪರಿವರ್ತನೆ ತರೋದ್ರ ಜೊತೆಗೆ ನಿಮ್ಮಲ್ಲಿರುವ ನಿಮ್ಮ ಕೆಟ್ಟ ಕರ್ಮದಲ್ಲಿರುವ ದೋಷಗಳನ್ನು ಪರಿಹಾರಗೊಳಿಸಿ ನಿಮಗೆ ಉತ್ತಮವಾದ ಜೀವನದತ್ತ ಕೈ ಹಿಡಿದು ನಡೆಸ್ತಾ ಇದ್ದಾವೆ ಗುರುವಿನ ಮೂಲಕ, ಅರಿವಿನ ಮೂಲಕ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಕಾರಣ ಇಲ್ಲದೆ ಜೀವನದಲ್ಲಿ ಯಾರೂ ಬರೋದಿಲ್ಲ. ಕಾರಣ ಇಲ್ಲದೆ ನೀವು ಬಾಬಾರವರ ಹತ್ರ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಶಿರಡಿಗೂ ಕೂಡ ಅವರ ಅನುಮತಿ ಇಲ್ಲದೆ ನೀವು ಹೋಗೋಕ್ಕಾಗೋದಿಲ್ಲ. ಅದೇ ರೀತಿ ನೀವು ಅಂದ್ಕೊಂಡೇ ಇರಲಿಲ್ಲ, ಆ ರೀತಿ ಸ್ವತಂತ್ರತೆಯನ್ನು ಪಡೆದು ನೀವು ಶಿರಡಿಗೆ ಹೋಗ್ತಾ ಇದ್ದೀರಾ. ಅನೇಕ ವಿಚಾರಗಳಲ್ಲಿ ಸ್ವತಂತ್ರತೆಯನ್ನು ಕಂಡುಕೊಂಡಿದ್ದೀರಾ. ಒಟ್ಟಾರೆಯಾಗಿ ನಿಮ್ಮ ಮೇಲೆ ನಿಮಗೆ ಭರವಸೆ ಬಂದು ಪಕ್ಷಿಯಂತೆ ಹಾರಾಡ್ತಾ ಇದ್ದೀರಾ. ಹಾಗಾಗಿ ಈ ಸ್ವತಂತ್ರತೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ಅಧ್ಯಾಯದ ತಿರುವನ್ನು ತಂದಿದೆ. ಆ ಅಧ್ಯಾಯವನ್ನು ನೀವೇ ಬರ್ಕೊಳ್ತಾ ಇದ್ದೀರಾ. ಖಂಡಿತವಾಗಿಯೂ ಈ ಸರಿ ನೀವು ಒಂದು ಕರ್ಮದ ಉದ್ದೇಶವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ತಗೊಂಡೋಗಿ ಆ ಅಧ್ಯಾಯವನ್ನು ಒಂದು ಒಳ್ಳೆಯ ರೀತಿಲಿ ನೀವು ತುಂಬಿಸ್ಕೊಳ್ತಾ ಇದ್ದೀರಾ. ಹಾಗಾಗಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನೀನೇ ಆಯ್ಕೆ ಮಾಡ್ಕೊಂಡ ಜೀವನ, ಮುಂದೆಯೂ ಕೂಡ ನಿನ್ನ ಜೀವನವನ್ನು ನೀನೇ ಆಯ್ಕೆ ಮಾಡ್ಕೊಳ್ತಾ ಇದೆಯಾ. ಆ ಸ್ವತಂತ್ರತೆಯನ್ನು ನಾನು ನಿನಗೆ ಕೊಟ್ಟಿದ್ದೀನಿ, ಕೆಲವು ವಿಚಾರಗಳಲ್ಲಿ ನಿನ್ನನ್ನು ಮುಕ್ತವಾಗಿಸಿದ್ದೀನಿ. ಈಗ ಹಾರಾಡು, ನಿನ್ನ ಮನ ಬಂದಂತೆ ನೀನು ಸ್ವೇ ಇಚ್ಛೆಯಿಂದ ಹಾರಾಡು. ಆದರೆ ಕರ್ಮಗಳ ಉದ್ದೇಶವನ್ನು ನೀನು ಅರಿತುಕೊಂಡೇ ಸಾಗಬೇಕು. ಇಲ್ಲ ಅಂದರೆ ನೀನು ರೆಕ್ಕೆ ಮುರಿದ ಪಕ್ಷಿಯಂತೆ ಮತ್ತೆ ಕೆಳಗೆ ಬಿದ್ದುಬಿಡ್ತೀಯಾ ಅನ್ನೋ ರೀತಿಲಿ ಬಾಬಾ ಎಚ್ಚರಿಕೆಯನ್ನು ಕೂಡ ಈ ಸಮಯದಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಂತ ಇಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ನೀನು ಎಷ್ಟೇ ಸಾರಿ ನೀನು ನಿನ್ನ ಅಹಂಕಾರದಿಂದ ಆಗಿರ್ಬೋದು, ಅಹಮ್ಮಿಂದ ಆಗಿರ್ಬೋದು, ಇಲ್ಲ ತಪ್ಪು ನಿರ್ಧಾರಗಳಿಂದ ಆಗಿರ್ಬೋದು, ನೀನು ಬಿದ್ದರೂ ಕೂಡ ಅದೇ ದಯೆ, ಅದೇ ಕರುಣೆ, ಅದೇ ಪ್ರೇಮದಿಂದ ನಿನ್ನನ್ನು ಮತ್ತೆ ನಾನು ಕೈ ಹಿಡಿದು ಮೇಲೆ ಕೆತ್ತೀನಿ. ಯಾಕಂದರೆ ನಿನ್ನನ್ನು ವಿಶೇಷವಾಗಿಸಬೇಕು, ನಿನ್ನನ್ನು ನೀನು ಇಚ್ಛಿಸಿದ ಒಳ್ಳೆಯ ದಡವನ್ನು ಸೇರಿಸಬೇಕು, ನಿನ್ನ ಕರ್ಮಗಳ ಒಳ್ಳೆಯ ವೃದ್ಧಿಯನ್ನು ಮಾಡಿಸಿ ನಿನ್ನಿಂದ ತಪ್ಪುಗಳಾಗದಂತೆ ನೋಡ್ಕೊಳ್ಬೇಕು. ಹಾಗೆ ನಿನ್ನನ್ನು ನಾನು ಒಂದು ಉತ್ತಮವಾದ ವಿಶೇಷವಾದ ವ್ಯಕ್ತಿಯನ್ನಾಗಿಸ್ಬೇಕು ಅಂಥೇಳಿ ನನ್ನ ಬಯಕೆಯಾಗಿದೆ. ಹಾಗಾಗಿ ನಾನು ನಿನ್ನ ಪರವಾಗಿ ಈ ಸಮಯದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಹಾಗಾಗಿ ಈ ಸಮಯದಲ್ಲಿ ನಿನ್ನಲ್ಲಿ ಈ ಬದಲಾವಣೆ ಮೂಡ್ತಾ ಇದೆ. ಕಾರಣವಿಲ್ಲದೆ ಏನೂ ನಡೆಯೋದಿಲ್ಲ ಈ ಜಗತ್ತಲ್ಲಿ. ನೀನು ನನ್ನ ಶರಣದಲ್ಲಿ ಬಂದಿದೆಯಾ ಅಂದರೆ ಅದಕ್ಕೆ ನನ್ನ ಪ್ರೇರಣೆ ಇದೆ. ಅಂದರೆ ನಾನೇ ನಿನ್ನನ್ನು ನನ್ನ ಸನ್ನಿಧಾನಕ್ಕೆ ಕರೆಸ್ಕೊಂಡಿದ್ದೀನಿ. ನನ್ನ ಶರಣದಲ್ಲಿ ನೀನು ಬಂದಿದೀಯಾ ಅಂದರೆ ಅದಕ್ಕೆ ನನ್ನ ಇಚ್ಛೆ ಇದೆ. ಹಾಗಾಗಿ ನೀನು ಆದಷ್ಟು ಬೇಗ ನನ್ನ ಶಿರಡಿಗೂ ಬರ್ತೀಯಾ, ನನ್ನ ಸಮಾಧಿಯ ಸಮಕ್ಷಮನೂ ನಿಲ್ಲಿಸ್ಕೊಳ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ತೊಂದರೆಗಳಿಗೂ ಒಂದು ಬಲವಾದ ಕಾರಣವಿರುತ್ತೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಸಿಕ್ಕ ಎಲ್ಲ ರೀತಿಯ ಒಂದು ಆರೋಗ್ಯ, ಸಂತಾನ, ಅಭಿವೃದ್ಧಿ, ಸಂತೋಷ, ನೆಮ್ಮದಿ, ಅದಕ್ಕೂ ಕೂಡ ಒಂದು ಬಲವಾದ ಕಾರಣವಿದೆ. ಅಂದರೆ ಇಲ್ಲಿ ಬಾಬಾ ಹೇಳ್ತಿದ್ರೆ ಇದು ನಿನ್ನ ಜೀವನ, ನಿನ್ನದೇ ಆಯ್ಕೆಯ ಫಲವಾಗಿದೆ. ಹಾಗಾಗಿ ಕರ್ಮಗಳ ವೃದ್ಧಿಯ ಕಡೆ ಗಮನ ಕೊಡು. ಆ ಕರ್ಮವೇ ನಿನ್ನ ಭವಿಷ್ಯ, ನಿನ್ನ ಜೀವನವನ್ನು. ಹಾಗೆ ನೀನು ಯಾರಿಗೋಸ್ಕರ ಪರಿತಪಿಸ್ತಾ ಇದೆಯೋ ಅವರು ಒಳ್ಳೇದಾಗಬೇಕು, ಅವರು ಒಂದು ಮುಂದೆ ಸಾಗಬೇಕು, ಅವರು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡಬೇಕು ಅನ್ನೋ ರೀತಿಲಿ. ಅಂದರೆ ಈ ಸಮಯದಲ್ಲಿ ನೀವು ನಿಮ್ಮ ಮಕ್ಕಳ ಪರವಾಗಿರ್ಬೋದು, ಯಾವ ರೀತಿಲಿ ನೀವೊಂದು ಆಸೆಯನ್ನು ಇಟ್ಕೊಂಡಿದ್ರು ಆ ಎಲ್ಲ ಇಚ್ಛೆಗಳನ್ನು ನಾನು ಈಡೇರಿಸ್ತೀನಿ. ಅಂದರೆ ನಿನ್ನ ಮನಸ್ಸಿನಲ್ಲಿ ಈ ಸಮಯದಲ್ಲಿ ಯಾವೆಲ್ಲ ರೀತಿಯ ಭಾವನೆಗಳು ಉತ್ಪತ್ತಿ ಆಗ್ತಾ ಇದ್ದಾವೆ ಅಂತೇಳಿ ನನಗೆ ತಿಳಿದಿದೆ. ಯಾಕಂದರೆ ನಿನ್ನ ಹೃದಯದ ವಾಸ ನಾನೇ ಆಗಿದ್ದೀನಿ, ಅಂದರೆ ನಿನ್ನ ಆತ್ಮದ ಬೆಳಕು ನಾನೇ ಆಗಿದ್ದೀನಿ, ಅದನ್ನು ಮಸುಕಾಗಲು ಬಿಡಬೇಡ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅದನ್ನು ಒಂದು ಒಳ್ಳೆಯ ಉದ್ದೇಶಗಳ ಕರ್ಮಗಳಿಂದ ಸದಾ ಬೆಳಗಿಸ್ತಾ ಇರು ಅಂತ ಹೇಳ್ತಾ ಇದ್ದಾರೆ. ಅಂದರೆ ನೀವೆಷ್ಟು ಉತ್ತಮವಾದ ಒಂದು ಸೇವೆಯನ್ನು ಮಾಡ್ತಿರೋ, ಕರ್ಮವನ್ನು ಮಾಡ್ತಿರೋ, ಅದು ಪೂಜೆಯ ಹೆಸರಲ್ಲೇ ಮಾಡ್ತಿರೋ, ದಾನದ ಹೆಸರಲ್ಲೇ ಮಾಡ್ತಿರೋ, ಸೇವೆಯ ಹೆಸರಲ್ಲೇ ಮಾಡ್ತಿರೋ, ನಿಷ್ಕಲ್ಮಶ ಭಾವದಿಂದ ನೀವು ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಆತ್ಮ ಬೆಳಗ್ತಾ ಇದೆ. ಆ ಬೆಳಕಿನಲ್ಲಿ ನಿಮ್ಮ ಭವಿಷ್ಯ ಮತ್ತು ನಿಮ್ಮ ಜೀವನ ಕಾಣಿಸ್ತಾ ಇದೆ ಅನ್ನೋ ರೀತಿಲಿ, ಅಂದರೆ ಕಾಣ್ತೀರಾ ಅನ್ನೋ ರೀತಿಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಸಿನಲ್ಲಿ ಈ ಪ್ರಶ್ನೆಗಳು ಮೂಡಿದಾವ, ಅದಕ್ಕೆ ನೀವು ನಂಬಿದ ಗುರುವು ದೈವಶಕ್ತಿಗಳು ಈ ರೀತಿ ಉತ್ತರ ಕೊಡ್ತಾ ಇದ್ದಾರಾ ಅಂದರೆ ಈ ಸಮಯದಲ್ಲಿ ನಿಮಗೆ ಬಾಬಾರವರಿಂದ ಈ ಗೈಡೆನ್ಸ್ ಬೇಕಾಗಿತ್ತು, ಈ ಎಚ್ಚರಿಕೆ ಬೇಕಾಗಿತ್ತು, ಈ ಸಾಂತ್ವನ ಬೇಕಾಗಿತ್ತು, ಈ ಭರವಸೆ ಬೇಕಾಗಿತ್ತು ಅನ್ನೋದು ನಿಮ್ಮ ವಿಚಾರಕ್ಕೆ ಬಂದಿದ್ದರೆ, ಅಂದರೆ ನಿಮಗೆ ರೆಸನೇಟ್ ಆದರೆ, ಅಂದರೆ ಇದರ ಅವಶ್ಯಕತೆ ನಿಮಗಿತ್ತು ಅಂದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.